ನಮಸ್ಕಾರ ಸ್ನೇಹಿತರೆ ಹಾಗೂ ಪೋಷಕರೇ, ನಿಮ್ಮ ಮಕ್ಕಳಿಗೆ ಕೆಮ್ಮು ಶೀತ ಅಂತ ಸಿರಪ್ ಕೊಡುವ ಮುನ್ನ ಹುಷಾರ್. ಅದೇ ಸಿರಪ್ ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಹನ್ನೊಂದು ಮಕ್ಕಳನ್ನ ಬಲಿ ತೆಗೆದುಕೊಂಡಿದೆ. ದೇಶಾದ್ಯಂತ ಆತಂಕ ಸೃಷ್ಟಿಸಿದೆ ಕೂಡ. ಇದೀಗ ಕೇಂದ್ರ ಆರೋಗ್ಯ ಇಲಾಖೆ ಎರಡು ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡದಂತೆ ಮಾರ್ಗಸೂಚಿಯನ್ನ ಹೊರಡಿಸಿದೆ. ರಾಜಸ್ಥಾನ್, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಕುಡಿದು ಮಕ್ಕಳು ಸಾವನ್ನಪ್ಪಿದ ಬೆನ್ನಲ್ಲೇ ಅಲರ್ಟ್ ಆದ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯಗಳಿಗೆ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ. ಎರಡು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಕೆಮ್ಮಾದ್ರೆ ಅಥವಾ ಶೀತ ಇದ್ರೆ ಸಿರಪ್ ಅನ್ನ ಶಿಫಾರಸು ಮಾಡದಂತೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವು ತಿಳ್ಕೊಳ್ಳೇಬೇಕು. ಏನಂತಂದ್ರೆ ಕೇಂದ್ರ ಆರೋಗ್ಯ ಇಲಾಖೆ ಯಾವ್ಯಾವ ರೀತಿ ಶಿಫಾರಸನ್ನು ಕೊಟ್ಟಿದೆ, ಇದರಲ್ಲಿ ಏನಿದೆ ಅನ್ನೋದನ್ನ ಆರಾಮಾಗಿ ಕೇಳಿಸ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟ್. ಮಕ್ಕಳ ಆರೈಕಲ್ ಆರೈಕೆಯಲ್ಲಿ ಔಷಧ ಬಗ್ಗೆ ತೀವ್ರ ಎಚ್ಚಿ ಎಚ್ಚರಿಕೆಯನ್ನ ಇರಬೇಕಾಗತ್ತೆ. ಎರಡು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಕೆಮ್ಮಾಗ್ಲಿ ಶೀತಕ್ಕಾಗ್ಲಿ ಸಿರಪ್ ಬೇಡವೇ ಬೇಡ. ವೈದ್ಯರು ಸಿರಪ್ ಶಿಫಾರಸು ಮಾಡದಂತೆ ಆರೋಗ್ಯ ಇಲಾಖೆ ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಕೆಮ್ಮು ಹೆಚ್ಚಾದ್ರೆ ವೈದ್ಯರ ಮಾರ್ಗದರ್ಶನದಲ್ಲಿ ಡೋಸೇಜ್ ಮೀರದಂತೆ ಕೂಡ ಬಳಕೆ ಮಾಡಲೇಬೇಕು ಅಂತ ಕೂಡ ಅವರು ಹೇಳಿದ್ದಾರೆ. ಮಾಮೂಲಿ ಒಂದು ಶೀತ ಆಗಲಿ ಜ್ವರಗಳಿಗೆ ಸಿರಪ್ ಬಳಕೆ ಬೇಡವೇ ಬೇಡ. ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಿಗೆ ಶಿಫಾರಸು ಮಾಡಲೆ ಮಾಡುವಂತಿಲ್ಲ, ಯಾವುದೇ ರೀತಿ ಸಿರಪ್ಗಳು ಕೊಡುವಂತಿಲ್ಲ. ಶೀತ ಕೆಮ್ಮು ವೇಳೆ ಮಕ್ಕಳು ಡಿಹೈಡ್ರೇಟ್ ಆಗದಂತೆ, ಅಂದ್ರೆ ನಿಮ್ಮ ಆ ಮಕ್ಕಳ ಬಾಡಿಯಲ್ಲಿ, ಮಕ್ಕಳ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗದಂತೆ ಅವ್ರಿಗೆ ಹಣ್ಣಿನ ಜ್ಯೂಸ್ ಕೊಡೋಕ್ಕೆ ಶೀತ ಬೇಡ ಅಂತ ನಿಮಗನ್ಸಿದ್ರೆ ನೀರು ಕೊಡ್ಬೋದು. ಅದೇ ರೀತಿ ಎಳನೀರನ್ನ ಕುಡಿಸ್ಬೋದು ಮಕ್ಕಳಲ್ಲಿ. ಎಳ್ನೀರು ಸ್ವಲ್ಪ ನಿಮಗೆ ಮಕ್ಕಳಲ್ಲಿ ಕುಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಅದಕ್ಕೆ ಸಕ್ಕರೆ ಕೂಡ ಹಾಕಿ ಕುಡಿಸ್ಬೋದು. ಇಲ್ಲಾಂದರೆ ನೀರನ್ನ ದಿನದ ಪೂರ್ತಿ ಕೂಡ ಕುಡಿಸ್ತಾ ಹೋಗಿ, ಅದರಿಂದ ಕೂಡ ನಿಮ್ಮ ಮಕ್ಕಳು ನಿಶಕ್ತಿ ಆಗೋದು ಕೂಡ ಕಮ್ಮಿ ಆಗುತ್ತೆ. ಶೀತ ಕೆಮ್ಮು ತೀವ್ರ ಇದ್ರೆ ಮಾತ್ರ ದ ವೈದ್ಯರ ಸಲಹೆಯಂತೆ ಸಿರಪ್ ಬಳಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವೇ ಹೋಗ್ಬಿಟ್ಟು ಮೆಡಿಕಲ್ ಶಾಪ್ಗಳಲ್ಲಿ, ಹತ್ರದ ಒಂದು ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಶೀತಕ್ಕೆ ಕೆಮ್ಮಕ್ಕೆ ಒಂದು ಸಿರಪ್ನ ಇಸ್ಕೊಂಡು ತಗೋಬೇಡಿ. ನಿಮ್ಮ ಮಗುವಿನ ಏಜ್ ಎಷ್ಟು, ವಯಸ್ಸು ಹಾಗೂ ಎಷ್ಟು ತಿಂಗಳಿದೆ ಅಂತ ನೋಡಿಕೊಂಡು ಅದೇ ರೀತಿಯಾಗಿ ಜಾಗರೂಕತೆ ಕೂಡ ತಗೊಳ್ ತಗೊಳ್ಳಿ. ಇವ್ರು ಹೇಳ್ದ ಹಾಗೆ ಕೇಂದ್ರ ಸರ್ಕಾರ ಯಾವುದೇ ರೀತಿ ಕೆಮ್ಮಾಗಲಿ ಶೀತಕ್ಕಾಗಲಿ ಇವನ್ ಜ್ವರ ಕೂಡ ಸಿರಪ್ಗಳು ಬೇಕಾಗೋಲ್ಲ, ಡಾಕ್ಟರ್ ಹೇಳಿದ್ರೆ ಮಾತ್ರ ತಗೊಳ್ಳಿ. ಕೇಂದ್ರ ಸೂಚನೆ ಬೆನ್ನಲ್ಲೇ ರಾಜ್ಯದಲ್ಲೂ ಕೂಡ, ಅಂದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಆರೋಗ್ಯ ಇಲಾಖೆ ಒಂದು ಅಲರ್ಟ್ ಆಗಿದೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಮಕ್ಕಳ ಸಾವಿಗೆ ಕಾರಣವಾದ ಸಿರಪ್ ಲಭ್ಯವಿರುವ ಬಗ್ಗೆ ಮಾಹಿತಿ ಕೇಳಿದೆ. ಏನಾದರೂ ನಮ್ಮಲ್ಲಿ ಕೂಡ ಇದೇ ಸಿರಪ್ ಇದೆಯೋ ಇಲ್ವೋ ಅಂತ ಕೂಡ ರಾಜ್ಯ ಸರ್ಕಾರ ಇವಾಗ ನೋಡ್ತಾ ಇದ್ದಾರೆ. ಇದು ತುಂಬಾ ಒಳ್ಳೆ ಬೆಳವಣಿಗೆ.
ರಾಜಸ್ಥಾನದಲ್ಲಿ ಸಾವಿಗೆ ಕಾರಣವಾದ ಸಿರಪ್ನ ಬ್ಯಾಚ್ ನಮ್ಮ ಕರ್ನಾಟಕದಲ್ಲಿ ಕೂಡ ಲಭ್ಯವಿಲ್ಲ ಅಂತ ರಾಜ್ಯ ಔಷಧ ನಿಯಂತ್ರಣ ಇಲಾಖೆ ಮಾಹಿತಿ ಕೂಡ ಕೊಟ್ಟಿದೆ. ಇದು ಒಂದು ನಿಮಗೆ ಗೊತ್ತಿರಲಿ, ಪೋಷಕರಿಗೆ ಮಕ್ಕಳ ತಜ್ಞರ ಸಲಹೆ ಏನಂತಂದ್ರೆ, ಎರಡು ರಾಜ್ಯಗಳಲ್ಲಿ ಕೆಮ್ಮಿನ ಸಿರಪ್ನಿಂದ ಮಕ್ಕಳು ಸಾವನ್ನಪ್ಪಿರುವ ಬೆನ್ನಲ್ಲೇ ಪೋಷಕರಿಗೆ ಮಕ್ಕಳ ತಜ್ಞರು ಒಂದು ಸಲಹೆ ಕೊಟ್ಟಿದ್ದಾರೆ. ಏನಂತ ಹೇಳ್ತಿದ್ದಾರೆ ಅಂದ್ರೆ, ಆರು ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಎಂದಾಕ್ಷಣ ಯಾವುದೇ ಸಿರಪ್ ತಂದು ಕೊಡಬೇಡಿ. ವೈದ್ಯರನ್ನು ಸಂಪರ್ ಸಂಪರ್ಕಿಸದೆ ನೀವೇ ಹೋಗಿ ಮೆಡಿಕಲ್ ಶಾಪ್ಗಳಲ್ಲಿ ಸಿರಪ್ನ ಕೊಡಬೇಡಿ. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ ಮಾತ್ರ ಕೊಡಿ, ಇಲ್ಲವಾದಲ್ಲಿ ಮಕ್ಕಳ ಜೀವಕ್ಕೆ ಅಪಾಯ ಎದುರಾಗ್ಬೋದು ಎಂದು ಕೂಡ ಮಕ್ಕಳ ತಜ್ಞರು ಕೂಡ ಇದ್ರ ಬಗ್ಗೆ ಹೇಳಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಮಕ್ಕಳನ್ನ ಜಾಗರೂಕತೆಯಿಂದ ನೋಡ್ಕೊಳ್ಳೋದು ತುಂಬ ಮುಖ್ಯ ಅಂತ ಕೂಡ ನಾನು ಹೇಳ್ತಾ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೊಂದು ಮಾಹಿತಿಯಾಗಿ ಸಿಗಲಿ, ಹೇಗೆ ಮಕ್ಕಳನ್ನು ನೋಡ್ಕೋಬೇಕು, ಯಾವ ಜಾಗರೂಕತೆಯನ್ನು ಬಳಸಬೇಕು, ಯಾವ ಜಾಗರೂಕತೆಯಲ್ಲಿ ಇರಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಲಿ. ಹಾಗೂ ನೀವೇನಾದರೂ ಸಿರಪ್ನ ತೊಗೊಂಡಿದ್ರೆ, ಯಾವುದೇ ಸಿರಪ್ ಇರ್ಬೋದು ಸ್ನೇಹಿತರೆ, ನೀವೇನಾದರೂ ಅದನ್ನ ಓಪನ್ ಮಾಡಿದರೆ, ಅದರಲ್ಲೂ ಮಕ್ಕಳ ಸಿರಪ್ಗಳಾಗಿದ್ದರೆ, ಕಾಫಿಗಿರ್ಬೋದು, ಶೀತಕ್ಕಿರ್ಬೋದು, ಜ್ವರಕ್ಕೆ ಯಾವುದಕ್ಕೆ ಇದ್ರೂ ಓಪನ್ ಮಾಡಿದ್ಮೇಲೆ ಒಂದು ತಿಂಗಳಾದ್ಮೇಲೆ ಬಳಸಬಾರ್ದು. ನೆನಪಲ್ಲಿ ಇಟ್ಕೊಳ್ಳಿ, ಎಕ್ಸ್ಪೈರಿ ಡೇಟು ಓಪನ್ ಮಾಡದೇ ಇರಿದ್ರೆ ಓಕೆ. ಅಕಸ್ಮಾತ್ ಈ ತಿಂಗಳು ಓಪನ್ ಮಾಡಿದ್ರೆ ಇನ್ನು ಮೂವತ್ತು ದಿವಸದೊಳಗೆ ಬಳಸಲೇಬೇಕಾಗತ್ತೆ. ಇಲ್ಲಾಂದರೆ ನೀವು ಅದನ್ನೇ ಎಕ್ಸ್ಪೈರಿ ಡೇಟ್ ಇರೋರ್ಗೂ ಬಳಸ್ತೀವಿ, ದೊಡ್ಡವ್ರಿಗೂ ಹಂಗೆ ಮಾಡ್ತೀವಲ್ಲ, ಚಿಕ್ಕವ್ರಿಗೂ ಹಂಗೆ ಮಾಡ್ತೀವಿ ಅಂತಂದ್ರೆ ಮಾಡಿದ್ರೆ ನೀವು ಕೂಡ ಕಷ್ಟದಲ್ಲಿ ಸಿಗಾಕೊಳ್ತೀರಾ ಅಂತ ಹೇಳ್ತಾ ವಿಡಿಯೋ ಇಲ್ಲಿ ಏನು ಮಾಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಫ್ರೆಂಡ್ಸ್ ಸ್ನೇಹಿತರಿಗೆ ಶೇರ್ ಕೂಡ ಮಾಡಿ. ನಿಮಗೆ ನೆಕ್ಸ್ಟ್ ವಿಡಿಯೋ ನಾನು ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್.